ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಮಂಗಳವಾರದ ವ್ಲಾಗ್ ಇದು. ಸೊ ಆ್ಯಸ್ ಯೂಶ್ವಲ್ ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಬಿಡಿಸ್ತಾ ಇದ್ದೀನಿ. ಮಂಗಳವಾರ ಆಗಿರೋದ್ರಿಂದ ವಿಶೇಷ ರಂಗೋಲಿ ಬಿಡಿಸಿದ್ದೀನಿ ಡಿಫ್ರೆಂಟಾಗಿ. ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ರೊಟೀನ್ ಮುಗಿದ ಮೇಲೆ ತೇಜುಗೆ ಸ್ನ್ಯಾಕ್ಸ್ಗೆ ಮತ್ತು ಟಿಫನ್ ಬಾಕ್ಸ್ಗೆ ರೆಡಿ ಮಾಡೋಕ್ಕೆ ಹೊರಟೆ. ಇವತ್ತು ಬೆಂಡೆಕಾಯಿ ಮಜ್ಜಿಗೆ ಹುಳಿ ಮಾಡಿದ್ದೀನಿ. ಸ್ನ್ಯಾಕ್ಸ್ಗೆ ಸ್ಟಫಿಂಗಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಅವನಿಗೆ ಬೇಕ್ರಿ ಐಟಮ್ಸ್ ಜಾಸ್ತಿ ಕೊಡೋದಿಲ್ಲ, ಏನಾದ್ರೂ ಮನೆಯಲ್ಲೇ ಆದಷ್ಟು ಪ್ರಿಪೇರ್ ಮಾಡೋದು ನಾನು. ಹಾಗಾಗಿ ಅಕಸ್ಮಾತ್ ಮನೇಲಿ ಮಾಡೋದಕ್ಕಾಗಿಲ್ಲ ಅಂದರೆ ಫ್ರೂಟ್ಸ್ಗಳಿರುತ್ತೆ, ಫ್ರೂಟ್ಸು ಸಹ ಕಳಿಸ್ಬೋದು ಸ್ನ್ಯಾಕ್ಸ್ಗೆ. ಸೊ ನೋಡ್ತಾ ಇರ್ಬೋದು, ಅವನಿಗಂತೂ ಇಷ್ಟ ಆಗಿದೆ. ಬಾಕ್ಸ್ನ ಖಾಲಿ ಮಾಡಿಕೊಂಡೇ ಬಂದ. ಅವನ್ನ ರೆಡಿ ಮಾಡಿ ಸ್ಕೂಲ್ ಬಾಕ್ಸೆಲ್ಲ ರೆಡಿ ಆದಮೇಲೆ ಅವನ್ನ ಸ್ಕೂಲಿಗೆ ಕಳಿಸ್ಕೊಟ್ಟೆ. ಅವರಪ್ಪ ಅವನ್ನ ರೆಡಿ ಮಾಡ್ತಾಯಿದ್ರು ಇವತ್ತು. ಅವರಪ್ಪ ಇರೋದ್ರಿಂದ ಸ್ವಲ್ಪ ಹೆಲ್ಪ್ ಆಯಿತು ನನಗಿವತ್ತು. ರೆಡಿ ಆಯಿತು ಅವ್ನ ಸ್ನ್ಯಾಕ್ಸ್ಗೂ ಸಹ. ಡಿಫ್ರೆಂಟಾಗಿ ಮಕ್ಳಿಗೆ ಈ ರೀತಿ ಮಾಡಿಕೊಡ್ತಾಯಿದ್ರೆ ಅವ್ರಿಗೂ ಸ್ವಲ್ಪ ತುಂಬ ಜಾಸ್ತಿನೇ ತಿಂತಾರೆ ಅನ್ಬೋದು. ರೆಡಿಯಾಗಿದೆ, ಅವನು ಸ್ಕೂಲ್ಗೆ ಹೊರಟ. ನಾವಿವತ್ತು ಹೊರಗಡೆ ಹೋಗಬೇಕಿತ್ತು, ಯಾಕಂದರೆ ನಮ್ಮ ಯಜಮಾನ್ರದ್ದು ಸಿಮ್ ಪ್ರಾಬ್ಲಮ್ ಆಗಿತ್ತು ಅಂತ ಹೊರಗಡೆ ಹೋದ್ವಿ. ಕೋಣನಕುಂಟೆ ಹತ್ರ ಕುಮಾರಸ್ವಾಮಿ ಲೇಔಟ್ ಕಡೆಯಿಂದ ಹೋದ್ವಿ. ನೋಡ್ತಾ ಇರ್ಬೋದು, ಈ ಥರ ಜಿಯೋ ಆಫೀಸಲ್ಲಿ ಹೋದಾಗ ಈ ಥರ ಆಫರ್ಸ್ ಹಾಕಿದ್ರು. ಯಾರೆಲ್ಲ ಮೊಬೈಲ್ ತೊಗೋಬೇಕು ಅಂದ್ಕೊಂಡಿದ್ದೀರೋ ಆಫರ್ಗಳು ನೋಡ್ಬೋದು. ಆಫರ್ಗಳು ಚೆನ್ನಾಗಿ ಹಾಕಿದ್ದಾರೆ. ನಾನು ಅದನ್ನು ಸ್ಮಾಲ್ ಕ್ಲಿಪ್ ವೀಡಿಯೋ ಮಾಡ್ಕೊಂಡಿದ್ದೀನಿ. ಇದು ಕೋಣನಕುಂಟೆ ಹತ್ರ ಇರೋ ಜಿಯೋ ಆಫೀಸಲ್ಲಿ ಇದು ಆಫರ್ ನಡೀತಾ ಇರೋದು. ಅಲ್ಲಿಂದ ನೋಡಿಕೊಂಡು ಹೊರಗಡೆ ಬಂದ್ವಿ. ಸೊ ನೆನ್ನೆ ಎಲ್ಲ ಫುಲ್ಲು ಮಳೆ ಆಗಿರೋದ್ರಿಂದ ಮರಗಳು ಬಿದ್ದೋಗಿತ್ತು ನಾವು ಹೋಗೋ ದಾರಿಲಿ. ಸೊ ನೋಡ್ತಾ ಇರ್ಬೋದು ಮರ ಯಾವ ರೀತಿ ಬಿದ್ದಿದೆ ಅಂತ. ಅದನ್ನು ರಿಮೂವ್ ಮಾಡ್ತಾಯಿದ್ರು. ಹಾಗೆ ಹೋಗ್ತಾ ಇಸ್ರೋ ಲೇಔಟ್ ಬಸ್ ಸ್ಟಾಪ್ ಅಪೋಸಿಟಲ್ಲಿ ಬಳ್ಳಾರಿ ಸೈಕಲ್ ಖೋವಾ ಅಂತ ಮಾರ್ತಿದ್ರು.
ಫೋನ್ ಮೇಡಮ್.
ನೋಡ್ತಾ ಇರ್ಬೋದು.
ನಾನು ಬೆಳಗಾವಿ ಕುಂದ ಅನ್ಕೊಂಡ್ ಬಂದೆ ನಾನು.
ನಾನು ಬೆಳಗಾವಿ ಕುಂದ ಅಂದ್ಕೊಂಡು ವಾಪಸ್ ರಿಟರ್ನ್ ಬಂದೆ.
ಬಳ್ಳಾರಿಯಿಂದ ನೋಡಿಲ್ಲ, ಬೆಳಗಾವಿ ಅನ್ಕೊಂಡೆ.
ಇದು ಒಳ್ಳೇದು.
ಹಾ ಹಾ.
ಅದ್ರಾಗ ಇದು ಒಳ್ಳೇದು.
ನೀವು ಬಳ್ಳಾರಿಯಿಂದ ಡೈಲಿ ಕಳಿಸ್ತಾರೆ, ನೀವು ತಗೊಂತೀರಾ?
ಹಾಂ, ಹ್ಞೂ. ನಮ್ಗೆ ಆರ್ಡ್ರ್ ಮಾಡಿದ್ರೆ ಅವ್ರು ಕಳಿಸ್ತಾರೆ.
ಹಾ ಹಾ. ನೀವು ಮನೇಲೇ ಮಾಡೋಂಥದ್ದೇನಿಲ್ಲ.
ಅವ್ರನ್ನ ನಾನು ಕೇಳಿದೆ, ಮನೇಲೇ ಮಾಡ್ತೀರಾ ಅಥವಾ ಏನು ತರಿಸ್ತೀರಾ ಅಂತ. ಸೊ ಅವರು ಬಳ್ಳಾರಿಯಿಂದ ಡೈಲಿ ಇಷ್ಟು ಬೇಕು ಅಂತ ಹೇಳಿದ್ರೆ ಅವರು ಪಾರ್ಸಲ್ ಕಳಿಸ್ತಾರಂತೆ. ಅಲ್ಲಿಂದ ತಂದು ಸ್ವಲ್ಪ ಮಾರ್ತಾರೆ ಇಲ್ಲಿ. ಬಟ್ ಟೇಸ್ಟ್ ಮಾತ್ರ ಸೂಪರಾಗಿತ್ತು.
ಇದೆಯಾ?
ನಾನು ನಮ್ಮ ಮನೆಯವ್ರು ಬರ್ತಾ ರೋಡಲ್ಲಿ ಅರ್ಧ ತಿಂದ್ಬಿಟ್ಟು ಮುಗಿಸಿದ್ವಿ, ಇನ್ನು ಅರ್ಧ ನನ್ನ ಮಗನಿಗೆ ಅಂತ ಎತ್ತಿಟ್ಟಿದ್ವಿ.
ಸರಿ.
ತುಂಬ ಚೆನ್ನಾಗಿತ್ತು. ಅವನಂತೂ ಎಂಜಾಯ್ ಮಾಡ್ಕೊಂಡು ತಿಂದ ಮಾತ್ರ ಖುಷಿಯಾಗಿ. ಇವತ್ತು ಎಕ್ಸಾಮ್ ಬೇರೆ ಲಾಸ್ಟ್ ಇತ್ತು, ತುಂಬ ಖುಷಿಯಾಗಿ ಹ್ಯಾಪಿಯಾಗಿ ಆಟ ಆಡ್ಕೊಂಡಿದ್ದ. ಸ್ಕೂಲಿಂದ ಬಂದಿದ ತಕ್ಷಣ ಅವ್ನು ತಿನ್ಕೊಂಡು ಹ್ಯಾಪಿಯಾಗಿ ಟೈಮ್ ಸ್ಪೆಂಡ್ ಮಾಡ್ದ. ಮಾತ್ರ ಟೇಸ್ಟ್ ಮಾತ್ರ ಅಲ್ಟಿಮೇಟಾಗಿತ್ತು,
ಇಲ್ಲೇನೆ ಸಾಂಗು
ತಿನ್ನು.
ತುಂಬ ಚೆನ್ನಾಗಿ.
ಇವತ್ತು ನಮಗೆ ಲಾಸ್ಟ್ ಎಕ್ಸಾಮ್ ಇತ್ತು, ಬರ್ದ್ಬಿಟ್ವಿ ನಾನು.
ನೋಡಿದ್ರಲ್ಲ ಅವ್ನ ಹ್ಯಾಪಿ ಎಷ್ಟಿತ್ತು ಅಂತ. ಸಂಜೆ ದೇವ್ರಿಗೆ ದೀಪ ಹಚ್ಚಿದ್ವಿ. ನೈಟ್ಗೆ ನಾವು ಜೀರಾ ರೈಸು ದಾಲ್ ಮಾಡಿದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಸೊ ಯಾರೆಲ್ಲ ವಿಡಿಯೋ ನೋಡಿದ್ದೀರ ಅವರೆಲ್ಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Thank you so much. Good night.